ಮದುವೆಯ ಸಂಭ್ರಮದಲ್ಲಿದ್ದಾರೆ ನಿರೂಪಕಿ ಅನುಶ್ರೀ. ರೋಷನ್ ಜೊತೆಗೆ ಅನುಶ್ರೀಯ ಅದ್ದೂರಿ ಮದುವೆಯಾಗದೆ. ಬೆಳಗ್ಗೆ ಹತ್ತು ಐವತ್ತೆಂಟಕ್ಕೆ ಸಪ್ತಪದಿಯನ್ನ ತುಳಿದಿದ್ದಾರೆ ನವಜೋಡಿ. ಬೆಂಗಳೂರಿನ ಹೊರವಲಯದಲ್ಲಿ ನಡೀತಾ ಇರುವಂತಹ ಮದುವೆ ಸಂಭ್ರಮ ಇದು. ತಿಟ್ಟಹಳ್ಳಿ ಕಗ್ಗಲಿಪುರದ ರೆಸಾರ್ಟ್ನಲ್ಲಿ ಮ್ಯಾರೇಜ್ ಆಗ್ತಾ ಇದೆ. ಹಾಗಾಗಿ ರೋಷನ್ ಜೊತೆಗೆ ಅನುಶ್ರೀ ಅದ್ದೂರಿ ಮದುವೆಯನ್ನ ಆಗಿದ್ದಾರೆ ಅನ್ನೋದಾಗಿ ಗೊತ್ತಾಗ್ತಾ ಇದೆ. ಇನ್ನು ಆಂಕರ್ ಅನುಶ್ರೀ ಮದುವೆ ಯಾವಾಗ ಅಂತ ಹೇಳಿ ಅವರ ಅಭಿಮಾನಿಗಳು ಸಾಕಷ್ಟು ಪ್ರಶ್ನೆಯನ್ನ ಕೇಳ್ತಾ ಇದ್ರು. ಅಭಿಮಾನಿಗಳು ಅಷ್ಟೇ ಅಲ್ಲ, ಸಾಕಷ್ಟು ನಟ ನಟಿಯರು ಕೂಡ ಆಗಾಗ ಇದೇ ರೀತಿಯ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಆದ್ರೆ ಅದೆಲ್ಲದಕ್ಕೂ ಕೂಡ ನಟಿ ಅನುಶ್ರೀ ಇದೀಗ ಮದುವೆ ಆಗೋದ್ರ ಮೂಲಕ ಉತ್ತರವನ್ನ ನೀಡಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಎರಡನೆಯ ದೃಶ್ಯಾವಳಿಯಲ್ಲಿ ಅಂದ್ರೆ ನಿನ್ನೆ ನಡೆದಿರುವಂತಹ ಅರಿಶಿಣ ಶಾಸ್ತ್ರ ಆಗಿರಬಹುದು, ಅರಿಶಿಣ ಶಾಸ್ತ್ರ ಹಾಗೆ ಮೆಹಂದಿ ಶಾಸ್ತ್ರ ಎಲ್ಲವೂ ಕೂಡ ಸುಸೂತ್ರವಾಗಿ ನಡೆದಿದ್ದು ಅರಿಶಿಣ ಶಾಸ್ತ್ರದ ಫೋಟೋದಲ್ಲಿ ಮಿಂಚ್ತಾ ಇದ್ದಾರೆ ಅನುಶ್ರೀ ಹಾಗೂ ರೋಷನ್. ಇನ್ನು ಇನ್ನು ಅನುಶ್ರೀ ನಿರೂಪಕಿ ಅನುಶ್ರೀ ಮದುವೆಯ ಸಂಭ್ರಮದಲ್ಲಿದ್ದಾರೆ. ಅನುಶ್ರೀ ಮದುವೆಗೆ ಬಂದಿದ್ದಂತ ಅಭಿಮಾನಿಗಳಿಗೆ ಮಾತ್ರ ನಿರಾಸೆಯಾಗಿದೆ. ಮದುವೆಗೆ ಆಹ್ವಾನವಿಲ್ಲದೆ ಯಾರಿಗೂ ಪ್ರವೇಶ ಇಲ್ಲ, ಅಂದ್ರೆ ಯಾರಿಗೆ ಆಹ್ವಾನ ಇರೋದಿಲ್ಲ ಅವರಿಗೆ ಮದುವೆಗೆ ಇಲ್ಲಿ ಎಂಟ್ರಿಯನ್ನ ಕೊಡ್ತಾ ಇಲ್ಲ, ಪ್ರವೇಶವನ್ನ ಕೊಡ್ತಾ ಇಲ್ಲ ಅನ್ನೋದಾಗಿ ಸ್ಟುಡಿಯೋ ಒಳಗೆ ಬಿಟ್ಟಿಲ್ಲ ಅಂತ ಹೇಳಿ ಅಭಿಮಾನಿಗಳು ತಮ್ಮ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅನುಶ್ರೀ ಹೆಸರು ಮಾಡೋದಕ್ಕೆ ಅಭಿಮಾನಿಗಳೇ ಕಾರಣ, ಆದ್ರೆ ಇವತ್ತು ನಮ್ಮನ್ನೇ ಮದುವೆ ಒಳಗಡೆ ಬಿಟ್ಟಿಲ್ಲ ಅಂತ ಹೇಳಿ ಫ್ಯಾನ್ಸ್ ತಮ್ಮ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅನುಶ್ರೀ ಮದುವೆಗೆ ಇನ್ನೊಂದು ಕಡೆ ಸ್ಯಾಂಡಲ್ವುಡ್ನ ಮಂದಿಯ ಆಗಮನವಾಗಿದೆ.
ನಾವೇನು ಊಟ ಮಾಡ್ಕೊಂಡು ಊಟ ಊಟ ಕೂತ್ಕೊಳ್ಳೋದೇ ಇಲ್ಲ ನಾವು.
ಅನುಶ್ರೀ ರೋಷನ್ ಮದುವೆಗೆ ಆಪ್ತರು, ಕುಟುಂಬಸ್ಥರು ಆಗಮಿಸಿದ್ದಾರೆ.
ಅವ್ರೇನು ಯಾಕೆ ಬಿಡ್ತಾ ಇಲ್ಲ ಅಂದ್ರೆ ಊಟ ಎಲ್ಲ ತಿನ್ಬಿಟ್ಟು ಹೊರಟೋಗ್ಬಿಡ್ತಾರೆ, ನಮ್ಗಿಲ್ದಂಗೆ ಆಗ್ತದೆ ಅಂತ ಬಿಡ್ತಾ ಇಲ್ವಾ ಅಂತ ಕಾಣ್ತದೆ ಅವ್ರು.
ಅದೇ ಆಗಿರೋದು ಇವಾಗ.
ಹಂಗೇನು ಶಾರ್ಟೇಜ್ ಬಂದ್ರೆ ಇಲ್ಲೇ ರೆಸಾರ್ಟಿಗೆ ಕರ್ಕೊಂಡೋಗ್ತೀವಿ, ರೆಸಾರ್ಟಿಗೆ ಕರ್ಕೊಂಡು ಹೋಗ್ಬಿಟ್ಟು ಊಟ ಮಾಡಿಸ್ತೀವಿ, ಅದೇನು ತೊಂದರೆ ಇಲ್ಲ.
ಎಂತೆಂಥ ದೊಡ್ಡ ದೊಡ್ಡ ಮಿನಿಸ್ಟ್ರುಗಳು ಮದುವೆಗಳಿಗೆಲ್ಲ ಹೋಗಿದ್ದೀವಿ, ಯಾರಿಗೂ ಇಷ್ಟೊಂದು ಪ್ರಾಬ್ಲಮ್ ಇರಲ್ಲ. ಇದು ತುಂಬ ಪ್ರಾಬ್ಲಮ್ ಇದು ಮಾಡ್ತಾವ್ರೆ.
ಒಳ್ಳೆ ರಾಗಿ ಮುದ್ದೆ ಬಸ್ಸಾರು, ರೋಡ್ ಸೈಡ್ ಬೇಜಾನ್ ಹೋಟ್ಲುಗಳಿದ್ದಾವೆ, ಬಸ್ಸಾರು ರಾಗಿ ಮುದ್ದೆ ಹೋಟ್ಲುಗಳು.
ಅವ್ರನ್ನ ಬೆಳೆಸಿರೋದೇ ಚಾನಲ್ಸು, ಅಭಿಮಾನಿಗಳು.
ಹಾ, ಚಾನಲ್ದವರು, ಅಭಿಮಾನಿಗಳು, ಪಬ್ಲಿಕ್. ನೀವ್ ಹೇಳ್ತೀರಾ?
ನಿಮ್ ಪ್ರಯತ್ನನೂ ಇರುತ್ತೆ ಅದರಲ್ಲಿ.
ಹಾ, ನೀವ್ ಹೇಳ್ಬೇಕು. ಆ ಚಾನಲ್ ಅಲ್ಲಿನ ಅವ್ರು ಕೆಲಸ ಮಾಡೋದಂದ್ರೆ ಅಭಿಮಾನಿಗಳು ಬಂದು ಇಲ್ಲಿ ಈ ತರ ಕೆ- ನಮ್ಗೆ ಪ್ರಶ್ನೆ ಮಾಡ್ತಾರೆ ಅಂತ ನೀವು ಎಕ್ಸ್ಪ್ಲೈನ್ ಮಾಡಿ ಹೇಳ್ಬೇಕಲ್ಲ ಅವರಿಗೆ.
ಸುತ್ತ ಕೇಳ್ತೀವಿ.
ಹಾ, ಹೇಳ್ದೆ ಬರಲ್ಲ ಇಲ್ಲಿ.
ಈ ಊಟ ಬಿಡಿ, ಊಟ ಯಾರಿಗೂ ಬೇಡ, ಅಭಿಮಾನದಿಂದ ಬಂದಿರ್ತಾರೆ.
ಹಾ, ಅಷ್ಟೇ, ಮರ್ಯಾದೆ ಕೊಡ್ಬೇಕು ಅಷ್ಟೇ.
ಅಭಿಮಾನಿಗಳಿಗೆ ಒಂದು ಮರ್ಯಾದೆ ಕೊಡೋದು ಅಷ್ಟೇ.
ಏನು ಸಿ ಎಂ ಪಿ ಎಂ ಮನೆಗೆ ಮದುವೆಗೆ ಹೋದ್ರೆ ಇಷ್ಟೊಂದು ರಿಸ್ಕ್ ಇಲ್ಲ.
ನಮ್ಮ ಎಂ ಬಿ ಪಾಟೀಲ್ ಅವ್ರ ಮದುವೆ ಮಾಡಿದ್ರೆ ಯಾ.
ಹಾ.
ಹಂಗೆ ನಾವೇನು ಕಂಡ್ರೆ ಕೂಡ
ಯಾರು ಊಟ ಇಲ್ದಿರ ಯಾರು ಬರಲ್ಲ, ಎಲ್ಲರ ಮೇಲೆ ಊಟಗಳು ಇರ್ತವೆ. ಅವರೇ ಬಂದರೆ ನೂರು ಜನಕ್ಕೆ ಊಟ ಹಾಕೋ ಶಕ್ತಿ ನಮ್ಮ ದೇವ್ರು ನಮ್ಗೆ ಕೊಟ್ಟವನೆ.
ನಾವು ಒಳಗಡೆ ಬಿಟ್ಟರೆ ಸಾಕು, ಅವ್ರು ನೋಡ್ಕೊಂಡು ಒಂದೆರಡು ಅಕ್ಷತೆಗಳಾಗ್ಬಿಡ್ತದೆ. ನಾವೇನು ಊಟ ಮಾಡ್ಕೊಂಡು ಊಟ ಊಟ ಕೂತ್ಕೊಳ್ಳೋದೇ ಇಲ್ಲ ನಾವು.
ಅವ್ರೇನು ಯಾಕೆ ಬಿಡ್ತಾ ಇಲ್ಲ ಅಂದ್ರೆ ಬ- ಆಯ್ತು, ಊಟ ಎಲ್ಲ ತಿನ್ಬಿಟ್ಟು ಹೊರಟೋಗ್ಬಿಡ್ತಾರೆ, ನಮ್ಗಿಲ್ದಂಗೆ ಆಗ್ತದೆ ಅಂತ ಬಿಡ್ತಾ ಇಲ್ವಾ ಅಂತ ಕಾಣ್ತದ ಅವ್ರು.
ಅದೇ ಆಗಿರೋದು ಇವಾಗ.
ಹಂಗೇನು ಶಾರ್ಟೇಜ್ ಬಂದ್ರೆ ಇಲ್ಲೇ ರೆಸಾರ್ಟಿಗೆ ಕರ್ಕೊಂಡು ಹೋಗ್ತೀವಿ, ರೆಸಾರ್ಟಿಗೆ ಕರ್ಕೊಂಡು ಹೋಗ್ಬಿಟ್ಟು ಊಟ ಮಾಡಿಸ್ತೀವಿ ಅದೇ.
ಎಂತೆಂಥ ದೊಡ್ಡ ದೊಡ್ಡ ಮಿನಿಸ್ಟ್ರುಗಳ ಮದುವೆಗಳಿಗೆಲ್ಲ ಹೋಗಿದ್ದೀವಿ, ಯಾರಿಗೂ ಇಷ್ಟೊಂದು ಪ್ರಾಬ್ಲಮ್.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಯಶೋಧ. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಶೋಧ, ಇನ್ನು ಮದುವೆಯ ಸಂಭ್ರಮದಲ್ಲಿ ಸದ್ಯ ನಿರೂಪಕಿ ಅನುಶ್ರೀ ಇರುವಂತದ್ದು. ರೋಷನ್ ಜೊತೆಗೆ ಅನುಶ್ರೀ ಅದ್ದೂರಿ ಮದುವೆಯಾಗಿದ್ದಾರೆ. ಹೇಗಿದೆ ಅನುಶ್ರೀ ಮದುವೆಯ ಸಂಭ್ರಮ ಅಂತ ಹೇಳಿ?
ಅವರು ಇವತ್ತು ವೈವಾಹಿಕ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಆಲ್ರೆಡಿ ಇದೀಗ ಮಾಂಗಲ್ಯ ಧಾರಣೆ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಸಿಗ್ತಾ ಇದೆ. ಸೊ ಗಮನಿಸಬಹುದು, ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರುವ ನಿರೀಕ್ಷೆ ಇತ್ತು. ಯಾ ಅಂದರೆ ಅವ್ರು ಖಾಸಗಿಯಾಗಿ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಕನಕಪುರದಲ್ಲಿರುವಂತಹ ಒಂದು ಖಾಸಗಿ ರೆಸಾರ್ಟ್ನಲ್ಲಿ ಅವರು ಮದುವೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ಆಪ್ತರು ಯಾರಿದ್ದಾರೆ, ಸ್ಯಾಂಡಲ್ವುಡ್ನ ಆಪ್ತರಾಗಿರ್ಬೋದು, ಅವರ ಕುಟುಂಬಸ್ಥರಿಗೆ ಮಾತ್ರ ಅವಕಾಶ ಇದೆ. ಇಲ್ಲಿ ಗಮನಿಸಬಹುದು, ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಅವ್ರಿಗೆ ಅವರ ಮದುವೆಯ ಸಂಭ್ರಮವನ್ನು ಕಣ್ತುಂಬಿಕೊಳ್ಬೇಕು ಅಂತ ಹೇಳಿ ಅಭಿಮಾನಿಗಳು ಸೇರಿರುವಂಥ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದಾರೆ. ಆದರೆ ಯಾರಿಗೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಯಾರು ಇನ್ವಿಟೇಷನ್ ಇಲ್ಲದೆ ಬರುವಂತಹ ಯಾರನ್ನು ಕೂಡ ಒಳಗೆ ಬಿಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಖಾಸಗಿಯಾಗಿ ಅಭಿ ಅವ್ರ ಮದುವೆಯನ್ನ ಆಗಬೇಕು ಅನ್ನೋ ಆಸೆ ಇದ್ದ ಹಿನ್ನೆಲೆಯಲ್ಲಿ ಇವತ್ತು ಬೆಂಗಳೂರಿನ ಹೊರವಲಯದಲ್ಲಿರುವಂತಹ ಕನಕಪುರದಲ್ಲಿ ಕನ ಕನಕಪುರ ಹತ್ರದಲ್ಲಿರುವಂಥ ಒಂದು ಖಾಸಗಿ ರೆಸಾರ್ಟ್ನಲ್ಲಿ ಆಗಿರೋದು. ಸ್ಯಾಂಡಲ್ವುಡ್ನ ನಟಿಯರಾದಂತಹ ನಟಿ ತಾರಾ ಮೇಡಮ್ ಜಸ್ಟ್ ಈಗ ಬಂದರು. ಅದ್ರ ಜ ಅದರ ಬೆನ್ನಲ್ಲೇ ಯಾರೆಲ್ಲ ಸ್ಟಾರ್ಗಳು ಅವರ ಆಪ್ತರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಈ ಮದುವೆಯ ಈ ಸಂಭ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ವಿಜಯ ರಾಘವೇಂದ್ರ ಆಗಿರ್ಬೋದು, ರಾಜ್ ಬಿ ಶೆಟ್ಟಿ ಆಗಿರ್ಬೋದು, ಜೊತೆಗೆ ಅವ್ರ ಜೊತೆ ಕೆಲಸ ಮಾಡಿದಂಥವ್ರು, ಅವರ ಕುಟುಂಬಸ್ಥರು, ಹೀಗೆ ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಆಗಮ ಆಗಮಿಸ್ತಾ ಇದ್ದಾರೆ. ಗಮನಿಸ್ಬೋದು, ಎಲ್ಲರೂ ಸಾಕಷ್ಟು ಕನ್ನಡ ಅಂತ ಬಂದಾಗ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನು ಹೊಂದಿರುವಂತಹ ನಿರೂಪಕಿ ಅವರು. ಹಳ್ಳಿಗಳಲ್ಲಿ ತಾಯಿಂದಿರು ಹೆಚ್ಚಾಗಿ ಅವರನ್ನು ಪ್ರೀತಿ ಮಾ ಪ್ರೀತಿ ಮಾಡ್ತಾರೆ. ಸೊ ಸಾಕಷ್ಟು ದಿನಗಳಿಂದಲೂ ಕೂಡ ಕೇಳ್ತಾ ಇದ್ರು, ಯಾವಾಗ ಮದುವೆ ಯಾವಾಗ ಮದುವೆ, ಎಲ್ಲರೂ ಯಾರು ಅವರು ಎಲ್ಲೇ ಹೋದರೂ ಕೂಡ ಕೇಳ್ತಿದ್ದಂಥ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಅನುಶ್ರೀ ಅವರ ಮದುವೆ ಯಾವಾಗ, ನಿಮ್ಮ ಮದುವೆ ಯಾಗ ಯಾವಾಗ ಅಂತೇಳಿ. ಫೈನಲಿ ಇವತ್ತು ಆ ಪ್ರಶ್ನೆಗೆ ಉತ್ತರ ಸಿಕ್ಕಿರುವಂಥದ್ದು. ಅನುಶ್ರೀ ಅವರ ಮದುವೆ ಸಂಭ್ರಮ ಮಾಂಗಲ್ಯ ಧಾರಣೆ ಆಗೋಗಿದೆ. ಅಭಿ ಸಾಕಷ್ಟು ಸಂಖ್ಯೆಯಲ್ಲಿ ಸೆಲೆಬ್ರಿಟಿಗಳೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಸ್ಯಾಂಡಲ್ವುಡ್ನ ಸೆಲೆಬ್ರಿಟಿಗಳು, ಶಿವಣ್ಣ ಕೂಡ ಆಗಮಿಸುವಂತಹ ನಿರೀಕ್ಷೆ ಇದೆ. ತರುಣ್ ಸುಧೀರ್ ಕೂಡ ಈಗ ಆಗಮಿಸಿರುವಂತಹ ವಿಜುವಲ್ ಅನ್ನ ನೇರವಾಗಿ ನೀವು ಗಮನಿಸ್ತಾ ಇದ್ದೀರಾ. ಸ್ಯಾಂಡಲ್ವುಡ್ನ ಆಪ್ ಆಪ್ತರ ಯಾರಿದ್ರೆ ಅವ್ರಿಗೆ ಮಾತ್ರ ಅವಕಾಶ ಇರುವಂಥದ್ದು ಗಮನಿಸ್ಬೋದು. ಈಗ ನಟಿ ತಾರಾ ಕೂಡ ಆಗಮಿಸಿದ್ದಾರೆ. ನಟಿ ಪ್ರೇಮ ಕೂಡ ಈಗ ಜಸ್ಟ್ ಅವರ ಆಗಮನ ಆಗಿದೆ. ಹತ್ತು ನ ಐವತ್ತಾರರ ಒಂದು ಶುಭ ಲಗ್ನದಲ್ಲಿ ಅವರ ವಿವಾಹ ನಡೆಯುವಂಥದ್ದು. ಸೊ ಇವತ್ತು ಯಾರಿಗೂ ಅವಕಾಶ ಇಲ್ಲ, ಇನ್ನು ಮೀಡಿಯಾದವ್ರಿಗೂ ಕೂಡ ಅವಕಾಶ ಇಲ್ಲ. ನಾವೆಲ್ಲರೂ ಕೂಡ ಹೊರಗೆ ನಿಂತು ಇರುವಂತಹ ದೃಶ್ಯಾವಳಿಗಳನ್ನು ಕೂಡ ಗಮನಿಸ್ಬೋದು. ಅವರನ್ನ ಈ ಒಂದು ನಾವು ನಾವೆಲ್ಲ ಅವ್ರನ್ನ ಪ್ರೀತಿ ಮಾಡ್ತೀವಿ, ಅಟ್ಲೀಸ್ಟ್ ನಮ್ಗೆ ನೋಡೋ ಒಂದು ಅವಕಾಶ ಬೇಕಿತ್ತು ಅಂತ ಅಭಿಮಾನಿಗಳು ಹೇಳ್ಕೊಳ್ತಾ ಇದ್ದಾರೆ. ಆದರೆ ಯಾರಿಗೂ ಕೂಡ ಅವಕಾಶ ಇಲ್ಲ. Divyadas.
Okay, thank you Yashoda ನಿಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಇನ್ನು ನಟಿ ಅ- ಅನುಶ್ರೀ, ನಟಿ ನಿರೂಪಕಿ ಅನುಶ್ರೀ ವಿವಾಹದ ಸಂಭ್ರಮದಲ್ಲಿದ್ದಾರೆ.
ಬೇಜಾರಾಗಿ ಹೋಗ್ತೀವಿ.
ರೋಷನ್ ಜೊತೆಗೆ ಅನುಶ್ರೀ ಅದ್ಧೂರಿ ಮದುವೆಯಾಗಿದ್ದಾರೆ. ಆದರೆ ಅಭಿಮಾನಿಗಳು ಮಾತ್ರ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಮದುವೆಗೆ ಅಂತ ಹೇಳಿ ಬಂದಿದ್ದಂತಹ ಅಭಿಮಾನಿಗಳಿಗೆ ನಿರಾಸೆ ಮೂಡಿದೆ.